ಫ್ರೀಡಂ
ಡಿ ಸಿ ಆಫೀಸ್ ಹತ್ರ ಹೋಗ್ತೀವಿ.
ಬೆಳಿಗ್ಗೆ ಕೊಟ್ಟಲ್ಲ, ಅದು ಒಂದು ಲೆಟರ್.
ಯಾರಿಗಾದ್ರೂ ಪ್ರಾಬ್ಲಮ್ ಮಾಡಿ ಏನಾದ್ರು ಮಾಡಿದ್ರೆ ನಮ್ ಕಡೆ.
ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ.
ಖಾಸಗಿ ಕಂಪನಿ ಗೇಟ್ ಮುಂಭಾಗ ಕಾರ್ಮಿಕರ ಪ್ರತಿಭಟನೆ. ಕೆಲಸದಿಂದ ಏಕಾಏಕಿ ವಜಾ ಮಾಡಿರುವುದನ್ನು ಖಂಡಿಸಿ ಪ್ರತಿಭಟನೆ. ಸಫ್ರಾನ್ ಹೆಚ್ಎಎಲ್ ಏರ್ಕ್ರಾಫ್ಟ್ ಇಂಜಿನ್ಸ್ ಪ್ರೈವೇಟ್ ಲಿಮಿಟೆಡ್ company ಮುಂದೆ ಧರಣಿ. ಭಟ್ಟರಮಾರೇನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿರುವ ಖಾಸಗಿ ಕಂಪನಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಭಟ್ಟರಮಾರೇನಹಳ್ಳಿ. ವಜಾಗೊಳಿಸಿರುವ ಕಾರ್ಮಿಕರಿಗೆ ಮತ್ತೆ ಕೆಲಸ ನೀಡುವಂತೆ ಒತ್ತಾಯ. ಪ್ರತಿಭಟನೆಯಲ್ಲಿ ಕೆಲಸದಿಂದ ವಜಾಗೊಂಡಿರುವ ಕುಟುಂಬಸ್ಥರು ಭಾಗಿ. ದಲಿತಪರ, ಕನ್ನಡಪರ ಸಂಘಟನೆಗಳು ಪ್ರತಿಭಟನೆಗೆ ಸಾಥ್. ಖಾಸಗಿ ಕಂಪನಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿರುವ ಕುಟುಂಬಸ್ಥರು.
ನಾವು ಚರ್ಚೆ ಮಾಡಿ ನಾವು ಹೋಗ್ತೀವಿ, ಫ್ರೀಡಂ ಪಾರ್ಕ್ಗೆ ಹೋಗ್ತೀವಿ.
ಫ್ರೀಡಂ ಪಾರ್ಕ್
ಡಿ ಸಿ office ಹತ್ರ ಹೋಗ್ತೀವಿ.
ಬೆಳಿಗ್ಗೆ ಕೊಟ್ಟಲ್ಲ, ಅದು ಒಂದು
ಬೆಳಗ್ಗೆ ಯಾರಿಗಾದ್ರೂ ಏನೋ ಪ್ರಾಬ್ಲಮ್ ಮಾಡಿ ಏನಾದ್ರು ಇದ್ ಮಾಡಿದ್ರೆ ನಮ್ ಕಡೆ ತೊಂದರೆ ಆಗಿದ್ರೆ ಓಕೆ.
ಇಡೀ ರಾಜ್ಯದಾಗ ಇದೇ ತರ ಆಗ್ಬಿಟ್ಟೈತೆ ಸರ್.
ನೀವು ಸ್ವಲ್ಪ ಸಪೋರ್ಟ್ ಮಾಡ್ಬೇಕು ಸರ್, ಯಾಕಂದ್ರೆ ಅವ್ರ ಕಾರ್ಮಿಕರು ಸರ್.
ತೀರ್ಮಾನ ಮಾಡ್ತೀವಿ. ಅದೊಂದು ನಮ್ಗೊಂದು ರೈಟಿಂಗ್.
ಬೇಕಾದ್ರೆ ಅವರು ಪೊಲೀಸ್ ಸ್ಟೇಷನ್ ಅವ್ರು ಇದ್ರೆ ಬಗ್ಗೆ ಕಷ್ಟ.
ಅವ್ರ ಬೇಡ ಸರ್, ನಮ್ಗೊಂದು ಈಗ ಏನು ಹಾಕಿದ್ದೀರಿ ನೋಡಿ ಸರ್, ಈಗ ಹಾಕಿದ್ದೀರಲ್ಲ, ಆ ರೀತಿ ಒಂದು ಒಂದು ಕೊಟ್ಬಿಡಿ. ನಾವು ಒಂದಿಷ್ಟು ಮಾತಾಡ್ಕೊಂಡು ಆಮೇಲೆ ತೀರ್ಮಾನ ಮಾಡ್ತೀವಿ ಎಲ್ಲಿ ಹೋರಾಟ ಮಾಡಬೇಕು. ಇಲ್ಲ ಬೇರೆ ಅವ್ರು ಇವಾಗ ಹೆಂಗೂ ಬರೋದಿಲ್ಲ ಅವರು.
ಬರಲ್ಲ.
ಬಟ್ ನಾವು ಸುಮ್ಮನೆ ಇರಲ್ಲ.
ಬರಲ್ಲ ಅಂತ ಹೇಳ್ತಾರೆ.
ನಾವು ಸುಮ್ಮನೆ ಇರಲ್ಲ, ನಾವು ಏನಾದರೂ ಮಾಡ್ತೀವಿ. ಅದಕ್ಕೆ ನಾವು ಕಾನೂನು ಪ್ರಕಾರನೇ ಮಾಡ್ತೀವಿ. ನೀವು ನೀವು ಸಿಟಿಗೆ ಬರೋದಾದ್ರೆ ನೀವು ಒಂದು ನನಗೂ ನಮ್ಗೊಂದು ಕಾಪಿ ಕೊಟ್ಬಿಡಿ. ಹಿಂಗೊಂದು ಆದೇಶ ಈಗ ಕಳಿಸಿದಿರಲ್ಲ, ಆ ರೀತಿ ಒಂದು ಆದೇಶ ಕೊಡಿ.
ಅದು ನಾವು ಇದು ಆಕ್ಚುಲಿ
ನಮ್ಗೊಂದು ಕೊಟ್ಬಿಡಿ, ನಾವು ಬೇರೆ ರೀತಿ ಯೋಚನೆ ಮಾಡ್ತೀವಿ. ನಾವು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ.
ಸರ್ಕಾರದ ಡಿಪಾರ್ಟ್ಮೆಂಟ್ ಮೇಲೆ ಭಾರಿ ಗೌರವ ಇದೆ ನಮಗೆ.
ಇದು ಯಾವುದು ಇದ್ರಲ್ಲಿ ಬರೋದಿಲ್ಲ.
ಕವಡೆ ದಾಸನಹಳ್ಳಿ ಅಂತ ಬೋರ್ಡ್ ಹಾಕಿದ್ದಾರೆ.
ಅದು ಬಿಟ್ಟು ಬಿಡಿ ಬ್ರದರ್, ಅದು ಕವಡೆ ಅವರಿಂದ ಹೇಳ್ತಾರೆ, ಈಗ ಹೇಳ್ತಾರೆ ಸರ್, ಹೇಳ್ತಾರೆ ಅಂತ. ನೀವು ಬೇಚನಹಳ್ಳಿ ಅನ್ನೋದು ನಮಗೆ ಕೊಟ್ಟರಂತಲ್ಲ, ಬೇಚನಹಳ್ಳಿ ಗ್ರಾಮ ಅಂತ ಬರ್ತದಲ್ಲ, ಅದು ನಮಗೆ ಕೊಟ್ಟವ್ರೆ. ಅದು ಗೆಜೆಟೆಡ್ ಅಲ್ಲಿ ಆಗೋಗಿ ಬಂದ್ಬಿಟ್ಟೈತೆ.
ಸರ್, ದಯವಿಟ್ಟು ಸರ್, ನಿಮ್ಮ ಹೆಸರು ಬಾಲರಾಜ್ ಅಲ್ವಾ? ಏನು? ನಾಗರಾಜ್ ಸರ್.
ಕಂಪ್ನಿ ಅಡ್ರೆಸ್.
ಇರೋಣ ಇರೋಣ ಬಾಲರಾಜ್ ಸರ್, ನೀವು ಹಂಗೇನಾದ್ರು ದಯವಿಟ್ಟು ನಮ್ಗೆ ಲೆಟರ್ ನೀವು ಬಾಯಿ ಮಾತಾಡಿ, ನಾನೇ ನಾನು ಹೇಳ್ತೀನಿ ಬಾಯಿ ಮಾತಲ್ಲಿ.
ಬರಲ್ಲ ಅಂತ.
ಬರಲ್ಲ ಅಂತ ಹೇಳ್ತಾ ಇದ್ದೀನಿ.
ಬರಲ್ಲ ಅಂತ ನಾವು
ನೀವು ಅದೇ
ಬರಲ್ಲ ಅಂತ ಅಂತ ಹೇಳೋದಂತ ಸರ್, ಈಗ ನಮಗೆ ಬಂದಿದೆಯಲ್ಲ, ಅದಕ್ಕೆ ಬಂದಿದ್ದೀವಲ್ಲ ನಾವು ಹೇಳ್ತಾ ಇರೋದು. ಇಲ್ಲಾಂದ್ರೆ ಚೆನ್ನಾಗಿ ಬಂದಿರೋದು.
ಅಲ್ಲ, ನಿಮ್ಗೆ- ಹಾ, ನೀವು ಹೇಳ್ತಾ ಇದ್ದೀರಾ, ಸರಿ ಆಯ್ತು, ಲೆಟರ್ ಕೊಡಿ, ನಾವು ಮಾಡ್ತೀವಿ.
ಲೆಟರ್ ಅಂದ್ರೆ ಅದು ನಿಮ್ಗೆ ಕೊಡೋದು ಬರೋದಿಲ್ಲ.
ಮತ್ತೆ ನಾವು ಎದ್ದೊಳಕ್ಕಾಗಲ್ಲ. ನೀವೇನ್ ಕಾನೂನು ಕ್ರಮ ನೀವು ಕಾನೂನು ಕ್ರಮ ಏನ್ ತಗೊಳ್ತೀರಿ ತಗೊಳ್ಳಿ, ನಾವು ಅದ್ರ ಬದ್ಧವಾಗಿ.
ಹಂಗಾಗ ಹೇಳಕ್ ಆಗೋದಿಲ್ಲ.
ಇಲ್ಲ, ಈಗ ನಮ್ಗೆ ನೋಡಿ ಸರ್, ಉದ್ದೇಶಪೂರ್ವಕ ಹೋರಾಟ ಮಾಡ್ಬೇಕಂತಿಲ್ಲ.
ಅಲ್ಲ, ಅರ್ಥ ಆಯ್ತು ಈಗ.
ನಾವು ಹೋರಾಟ ಮಾಡ್ಬೇಕಂತಿಲ್ಲ. ಇಲ್ಲ, ಕಂಪ್ನಿಯವ್ರದ್ದು ಏನಾದರೂ ಒಂದು ಒಂದು ಪಾಸಿಟಿವ್ ಆಗಿ ಆದ್ರು ಕಂಪ್ನಿಯವ್ರು ಏನಾದ್ರು ನಾವು ಅವ್ರಿಗೆ ಒಂದಷ್ಟು ಜನಕ್ಕೆ ಉದ್ಯೋಗ ಕೊಡ್ತೀವಿ ಅಂತಾದ್ರೂ ಹೇಳಿ ಸರ್. ಆ ಕಂಪ್ನಿಯವರಾದ್ರೂ ಹೇಳ್ಸಿ ಸರ್.
ಮಕ್ಕಳು ಮರಿ ಯಾಕಂದ್ರೆ ಐವತ್ತು ಅರವತ್ತು ಜನ ಬರೀ ಮಕ್ಕಳೇ ಏನಾದ್ರು ಹೆಚ್ಚು ಕಮ್ಮಿ ಏನಾದ್ರು ನೇರ ಹೊಣೆ ಪೊಲೀಸ್ ಇಲಾಖೆ.
ಬಿಡಿ, ಅದೇ
ಹೋರಾಟಗಾರರು ಇಲ್ಲಿ ಬಿದ್ದಿದ್ದೀರಿ ಹೊರತು
ಮಕ್ಕಳು ಮರಿಗೆ ನೇರ ಏನಾದ್ರು ನೇರ ಹೊಣೆ ಪೊಲೀಸ್ ಇಲಾಖೆನೆ.
ಬಿಡು, ಈಗ ಸಾಹೇಬ್ರ ಬಗ್ಗೆ ನಮ್ಗೆ ಗೌರವ ಇದೆ. ಅವ್ರು ಒತ್ತಡ ಹಾಕಿ ಏನಾದ್ರೂ ಒಂದು ಉದ್ಯೋಗದ ಬಗ್ಗೆ ಯೋಚನೆ ಮಾಡಿ ಸರ್. ನಾವಿಲ್ಲಿ ಕೂತ್ಕೊಂಡು
ಇವತ್ತು ಅನ್ಯಾಯ ಆಗೈತೆ, ನ್ಯಾಯ ಕೊಡ್ಸಲ್ಲ ಅಂತ ಯಾರು ಬಂದಿಲ್ಲ. ಕಂಪನಿ ಪರವಾಗಿ ಎಲ್ಲರೂ ಬರ್ತಾವ್ರೆ ಇಲ್ಲಿ.
ಮಳೆಗಾಲದಾಗ ಅವ್ರಿಗೆ ಹೆಚ್ಚು ಕಮ್ಮಿ.